ಅದಕ್ಕೆ ಮಾಡ್ಸಕತ್ಯಾರ.
ಹಾಂ
ಟಗರು ಉಜ್ಜಳಾಗಬಾರ್ದು, ಉಳ್ಗಾಲ ಆಗಬಾರ್ದು.
ಹಾಂ
ಮತ್ ನಾನಾರ ಏನ್ ಮಾಡ್ಬೇಕು?
ಅವರು ಮತ್ತು ಅವ್ರು ಯಾರು ಮಾಡಿಸ್ತಾರ ಅವ್ರನ್ನ ಸಾಯ್ಬಿಡಿ ಹೋಗ್ಲಿ.
ಏ ಹುಚ್ಚುಗಳ,
ಅವ್ರನ್ನ ಹಿಂಗ ನಾವು ನೋಡು
ಅಲ್ಲಿ ಎಲ್ಲಿ ಶೆಡ್ ಹಾಕಿರಿ ಆ ಶೆಡ್ಗೆ ಇವನ್ನ ಕರ್ಕೊಂಡು ಹೋಗಿ ಅದಕ್ಕೆ ಬಂದೋಬಸ್ತ್ ಮಾಡ್ಕೊರಿ.
ಅಲ್ವ. ಈಗ ಇದನ್ನೆಲ್ಲ ಹೇಳಿದೆ, ಅವ್ರು ಯಾರು ಮಾಡಿಸ್ತಾರಲ್ಲ ಅವ್ರನ್ನ ಎತ್ತಿ ಬಿಡು ಅಂದಾಗ ಅದು ಬುದ್ಧಿ ಬರುತ್ತೆ ಅವ್ರಿಗೆ. ನಾ ಹಿಂಗ ನಾವು ನೋಡು.
ತೆಗಿರನ್ಯಾರು ತೆಗಿರನ್ಯಾರ,
ಹ್ಞೂ
ಊರನವ್ರನ್ನ ಎಲ್ಲಿ ಅವ್ರು.
ನಾ ಏನ್ ಹೇಳಕತ್ತೀನಿ, ತೆಗರ್ನ್ಯಾರ ತೆಗರ್ನ್ಯಾರ.
ಏ ಹಂಗೆಲ್ಲ ಹೇಳೋದಿಲ್ಲ
ನೀವು ನಾ ಹೇಳಿದ ಪ್ರಕಾರ ಅದನ್ನ ಶೆಡ್ ಕಟಬಂದ ಮಾಡಿ ಐದ್ ಯಾಕೆ ಹತ್ತು ತಂದು ಕಟ್ಟ, ಅದ್ರಾಗ ಉಳ್ದುಲು ಗರಿದೋಂಕಾದ್ರ ನನ್ನ ಕೈ ಮುಗಿಬೇಡ್ರಿ. ಹೊಳ್ಳಿ ಯಾರು ಊರನ್ನಾರೋ ಕೇರನಾರ ಅಂತ ಕೇಳ್ತೀವಿ, ಯಾರು ಟಗರ್ ಹಂಗ ಹಾಕಾವ ಅವ್ರ ಮಾಡ್ಯಾರ ಅಂತ ತಿಳ್ಕೊಬೇಕು.
ನೀ ತಿಳ್ಕೊಬೇಕು.
ಆಯ್ತು.
ಕಷ್ಟ ಪ್ರಶ್ನೆ ಅದ.
ಇದು ಕಡೆದ್ ಹೇಳುದು ನಾನು
ಆಯ್ತು.
ಈಗ ನಾ ಸಾಯ್ಬಿಡಿ ಅಂತ ಹೇಳಿನಿ, ಈಗ ಅವರು ಟಗರ್ ಹೆಂಗ ಅಕ್ಕಾವ ಅವ್ರ ಅಂತ ತಿಳ್ಕೊಬೇಕು ಅಂತ ಹೇಳ್ಯಾರ ಅವ್ರು.
ತರ ಮಾಡ್ಕೊರಿ.
ಅಲ್ಲ, ಮನುಷ್ಯರ ಸಾಯ್ಬಿಡಿ ಅವ್ರನ್ನಾರ ಹೊಡಿ, ಮತ್ತು ನೀ ಏನು ಮಾಡೋದು? ಮತ್ತು ಲಾಸ್ ಮಾಡ ಅವ್ರ ಲಾಸ್ ನೀ ಮಾಡ.
ಯಾವಾಗ ತರೋಣ ಈ ಕಡೆ?
ಅದು ನೀಗತ್ತೋ ಇಲ್ಲ ನಿಮ್ಗೆ ಮಾಡ್ಕೊಳ್ಳೋದು
ನಾ ಉತ್ತರ ಹಿಂಗ ಕೊಡವ್ ನೋಡು.
ಕೊಡ್ರಿ ತಗೋ, ತರ್ತೀವಿ.
ಯಾವಾಗ ತರೋಣ
ಯಾವಾರ ತೊಂಬ ಮತ್ತೆ ಏನು ಮಾಡಿ ಮಾಡಿ ಬಂದ್ ಮಾಡಿ
ಅದನ್ನ ಮಾಡ್ಕೋರಿ ಮೊದಲ. ಅದನ್ನ ಮಾಡ್ಕೊಂಡು ಮರುದಿವ್ಸನ ತೊಗೊಂಬ.
ಹಾಂ
ಏ ಹುಬ್ಬಳ್ಳಿ ಹತ್ರ ಈ ಪರ್ಸಾಪುರ ಹುಡುಗ ಬಂದನ,
ಹೋರಿ ತೊಂಬ.
ಮಗಳಿಗೆ ಆರಾಮಾಗೋದು ಮತ್ತೆ ಹೊಳ್ಳಿ ಹಂಗಾಗೋದು, ಆರಾಮಾಗೋದು ಮತ್ತೆ ಹೊಳ್ಳಿ ಆಗೋದು. ಇಡೀ ಇವ್ರು ಮನೆ ಮಂದಿಗೆ ತಗೊಂಡಪ್ಪ.
ಹ್ಞೂ
ನೀವು ನಿಮ್ ನಿಮ್ಮೊಳಗ ಮಾಟ ಮಾಡಿಸ್ತಾರ, ನಿಮ್ ನಿಮ್ಮೊಳಗ ನಿಮ್ಮ ಅಂತಮ್ರ. ಈಗ ವರದ ಹೇಳಿ ನೋಡು,
ಹ್ಞೂ
ನಿಮ್ಮ ಅಂತಮ್ರು ಹತ್ತ ಯಾರು ಇಲ್ಲ. ಅದಕ್ಕ ಅದನ್ನ ತೋರ್ಸ್ಕೊಂತನು ಬಂದಿನ ಹಿಂದ್ಕ ತೋರ್ಸಿನೇನಿಲ್ಲ. ಈಗ ನಿಮ್ಮ ಮನೆಗೆ ಬಂದೋಬಸ್ತ್ ಮಾಡ್ಕೋ. ಮತ್ತು ಮೂಲಸ್ತ ಈ ಹೆಣ್ಣು ಮಗಳಿಗೆ ಒಂದು ಮುತ್ತಿನ ಕುತ್ತೈತಿ, ಅದು ಮೈಮ್ಯಾಗ ಆಗೋಲ್ಲಂತಪ್ಪ. ನಾನು ಬೂದಿ ನಂಬನ್ನು ಆಗೇಲಾದ್ದಿ ಏನ್ ಹೇಳ್ಯಾನ, ಅದ್ದನ್ ಗಿಡದಂದ ಪತ್ರಿ ಒಯ್ಯವ ಹೇಳಿಲ್ಲ. ಅದನ್ನ ತಗೊಂಡು ಹೋರಿ. ಅದನ್ನ ತಗೊಂಡು ಹೋಗಿ ಎಷ್ಟು ದಿವಸ ಹೇಳ್ಯಾನ ಅಷ್ಟು ದಿವಸ ಅರದ
ಇಲ್ಲ ಅಂತ ಹೇಳಿ ದಿವ್ಸ ಎಷ್ಟು ದಿವ್ಸ ಅಂತ ಹೇಳಿ.
ಇಪ್ಪತ್ತೊಂದು ದಿವ್ಸ ತಗೋಬೇಕ.
ಹ್ಞೂ.
ಆಟ ಮಾಡ, ಅದ್ರ ಮನಿ ಕಟ್ಕೊಂಡ್ ಮಾಡ್ಕೋ. ಅದು ಯಾಕೆ ಆಗುದಿಲ್ಲ, ನಾನು ನೋಡ್ತೀನಿ. ನಂಬರ್ನಾಗ ಎಷ್ಟು ಮಂದಿ ಅದ್ರಿ, ಎಷ್ಟು ನಿಂದ್ರಿ.
ಎಷ್ಟು?